ಕ್ರಿಕೆಟ್ ದಿಗ್ಗಜ ಸಚಿನ್ ತೆಂಡುಲ್ಕರ್ ವಿಶ್ವದ ಅತ್ಯಂತ ಶ್ರೀಮಂತ ಕ್ರಿಕೆಟಿಗ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. 34,000ಕ್ಕೂ ಹೆಚ್ಚು ರನ್ಗಳು, 100 ಅಂತಾರಾಷ್ಟ್ರೀಯ ಶತಕಗಳನ್ನು ಸಿಡಿಸಿದ್ದಾರೆ. ಇವರ ಭಾರತೀಯ ರೂಪಾಯಿಗಳಲ್ಲಿ ಅವರ ನಿವ್ವಳ ಮೌಲ್ಯವು 1390 ಕೋಟಿಗಳನ್ನು ಮೀರಿದೆ. ಇವರು BMW, Pepsi, MRF ನಂತಹ ಹೆಸರಾಂತ ಬ್ರ್ಯಾಂಡ್ಗಳ ಅನುಮೋದನೆಗೆ ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಎರಡನೇ ಶ್ರೀಮಂತ ಕ್ರಿಕೆಟಿಗನಾಗಿ ಮಹೇಂದ್ರ ಸಿಂಗ್ ಧೋನಿಯವರು. ಇವರ ಪ್ರಭಾವವು ಭಾರತದ ಗಡಿಯನ್ನು ಮೀರಿ ವಿಸ್ತರಿಸಿದೆ. ಅವರು ರಾಷ್ಟ್ರದ 1.3 ಶತಕೋಟಿ ಜನರಿಗೆ ಸ್ಫೂರ್ತಿ ಮಾತ್ರವಲ್ಲದೆ ಅನೇಕರು ಕ್ರಿಕೆಟನ್ನು ಸ್ವೀಕರಿಸಲು ಕಾರಣರಾಗಿದ್ದಾರೆ. 125 ಮಿಲಿಯನ್ಗಿಂತಲೂ ಹೆಚ್ಚಿನ ನಿವ್ವಳ ಮೌಲ್ಯದೊಂದಿಗೆ ಧೋನಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಸೆಲೆಬ್ರಿಟಿಯಾಗಿ ಹೊರಹೊಮ್ಮಿದ್ದಾರೆ. ಮೂರನೇ ಶ್ರೀಮಂತ ಕ್ರಿಕೆಟ್ ಆಟಗಾರ ವಿರಾಟ್ ಕೊಹ್ಲಿ. ಇವರು ಬ್ಯಾಟ್ಸ್ಮನ್ಗಳಲ್ಲಿ ಪರಾಕ್ರಮಿಯಾಗಿದ್ದು ಸರಾಸರಿ 13,000 ODI ರನ್ಗಳು, ಬ್ಯಾಟ್ ಪ್ರಯೋಜನಕತ್ವಕ್ಕಾಗಿ MRFನೊಂದಿಗೆ 15 ಮಿಲಿಯನ್ ಒಪ್ಪಂದ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಜೊತೆಗೆ 17 ಕೋಟಿ ಒಪ್ಪಂದ, IPL, Pepsi, Google ಹೀಗೆ ಹಲವಾರು ಬ್ರಾಂಡ್ ಅಂಬಾಸಿಡರ್ಗಳಿಗೆ ಮುಂದುವರಿಯುತ್ತಿದ್ದಾರೆ. ಇವರ ನಿವ್ವಳ ಮೌಲ್ಯವು 90 ಮಿಲಿಯನ್ ಆಗಿದೆ. ರಿಕಿ ಪಾಂಟಿಂಗ್. ಆಸ್ಟ್ರೇಲಿಯಾದ ಕ್ರಿಕೆಟ್ ದಂತಕಥೆ ರಿಕಿ ಪಾಂಟಿಂಗ್ ಮಾಜಿ ನಾಯಕ ಮತ್ತು ಸಮೃದ್ಧ ಬ್ಯಾಟ್ಸ್ಮನ್ ವಿಶ್ವದ ಶ್ರೀಮಂತ ಕ್ರಿಕೆಟಿಗರಲ್ಲಿ ಸ್ಥಾನ ಪಡೆದಿದ್ದಾರೆ. 560 ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ 27,000ಕ್ಕೂ ಹೆಚ್ಚು ರನ್ಗಳು, ಎರಡು ಬಾರಿ ವಿಶ್ವಕಪ್ ವಿಜೇತ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. IPLನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಪರವಾಗಿ ತರಬೇತುದಾರರಾಗಿದ್ದು ಇವರ ನಿವ್ವಳ ಮೌಲ್ಯವು 70 ಮಿಲಿಯನ್ ಆಗಿದೆ. ಜಾಕ್ವೆಸ್ ಕಾಲಿಸ್. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಶ್ರೇಷ್ಠ ಆಲ್ರೌಂಡರ್ ಎಂದು ವ್ಯಾಪಕವಾಗಿ ಪರಿಗಣಿಸಲ್ಪಟ್ಟಿರುವ ದಕ್ಷಿಣ ಆಫ್ರಿಕಾದ ಜಾಕ್ವೆಸ್ ಕಾಲಿಸ್ 519 ಪಂದ್ಯಗಳಲ್ಲಿ 577 ವಿಕೆಟ್ಗಳೊಂದಿಗೆ ಪ್ರಭಾವಿ ದಾಖಲೆಯನ್ನು ಹೊಂದಿದ್ದಾರೆ.
ಬ್ರಿಯನ್ ಲಾರಾ.
ಇವರ ನಿವ್ವಳ ಮೌಲ್ಯವು 48 ಮಿಲಿಯನ್ ಆಗಿದೆ.
ಇವರ ಒಟ್ಟು
ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಇವರ ನಿವ್ವಳ ಮೌಲ್ಯವು 60 ಮಿಲಿಯನ್ ಆಗಿದೆ.